ಇಳಕಲ್ ನಗರದ ಸ್ಮಾರ್ಟ್ ಪಾಯಿಂಟ್‌ನಲ್ಲಿ ಅವಧಿ ಮುಗಿದ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡಲಾಗುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. ಈ ಕುರಿತು ಅಬ್ದುಲ್ ಖಾಜಿ ಎಂಬ ಗ್ರಾಹಕರು ಆರೋಪ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ರಾತ್ರಿ ಸ್ಮಾರ್ಟ್ ಪಾಯಿಂಟ್‌ನಲ್ಲಿ ಆಹಾರ ಪದಾರ್ಥಗಳನ್ನು ಖರೀದಿಸಿ ಮನೆಗೆ ತೆರಳಿದ ನಂತರ ಪರಿಶೀಲನೆ ನಡೆಸಿದಾಗ ತಾವು ಖರೀದಿಸಿದ ವಸ್ತು ಅವಧಿ ಮೀರಿರುವುದು ಗೊತ್ತಾಗಿದೆ ಎಂದು ಅಬ್ದುಲ್ ತಿಳಿಸಿದ್ದಾರೆ. ಇದರಿಂದ ಅಸಮಾಧಾನಗೊಂಡ ಅವರು ಇಂದು ಬೆಳಿಗ್ಗೆ ಸ್ಮಾರ್ಟ್ ಪಾಯಿಂಟ್ಗೆ ಬಂದು ಸಿಬ್ಬಂದಿಗಳನ್ನು ವಿಚಾರಿಸಿದ್ದಾರೆ.
ಇವು ಡೇಟಾ ಇಲ್ಲ,
ಈ ವೇಳೆ ಅಲ್ಲಿನ ಸಿಬ್ಬಂದಿಗಳು ಸ್ಪಷ್ಟ ಹಾಗೂ ಸಮರ್ಪಕ ಉತ್ತರ ನೀಡದೆ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಅಬ್ದುಲ್ ಖಾಜಿ ಆರೋಪಿಸಿದ್ದಾರೆ.
ಇದಕ್ಕೆ ಡೇಟಾ ಇಲ್ಲ.
ಗ್ರಾಹಕರ ಪ್ರಶ್ನೆಗಳಿಗೆ ಉತ್ತರ ನೀಡುವ ಬದಲು ಅಸಹಕಾರ ತೋರಿದ ಹಿನ್ನೆಲೆಯಲ್ಲಿ ಅಸಮಾಧಾನಗೊಂಡ ಅಬ್ದುಲ್ ಸ್ಥಳಕ್ಕೆ ಮಾಧ್ಯಮದವರನ್ನು ಕರೆಸಿದ್ದಾರೆ. ಮಾಧ್ಯಮದ ಮುಂದೆ ಮಾತನಾಡಿದ ಅಬ್ದುಲ್ ಖಾಜಿ, ಗ್ರಾಹಕರ ಆರೋಗ್ಯದೊಂದಿಗೆ ಆಟವಾಡಲಾಗುತ್ತಿದೆ.
ನೋಡಿ ಫಂಗಸ್ ಏನಾದ್ರೂ ತೆಗ್ದಿಲ್ಲ ಸರ್, ಎರಡು ಬೇರೆ ಪ್ರಶ್ನೆ ಇಲ್ಲ ಆತ ಈಗ
ಅವಧಿ ಮೀರಿದ ಆಹಾರ ಪದಾರ್ಥಗಳನ್ನು ಮಾರಾಟ ಮಾಡುವುದು ಕಾನೂನುಬಾಹಿರ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಸರ್.
ಘಟನೆ ಬಗ್ಗೆ ಮಾಹಿತಿ ಪಡೆದ ಸ್ಥಳೀಯರು ಸಹ ಆಕ್ರೋಶ ವ್ಯಕ್ತಪಡಿಸಿದ್ದು, ಆಹಾರ ಸುರಕ್ಷತಾ ಇಲಾಖೆ ಅಧಿಕಾರಿಗಳು ಸ್ಮಾರ್ಟ್ ಪಾಯಿಂಟ್ ಮೇಲೆ ತಕ್ಷಣ ದಾಳಿ ನಡೆಸಿ ಪರಿಶೀಲನೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಏನು ಮ್ಯಾನೇಜರ್ ಅದ ನಿಮ್ಮ ಹೌದಾ ನೀವು
ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ಮಾರ್ಟ್ ಪಾಯಿಂಟ್ ಆಡಳಿತ ಮಂಡಳಿ ಹಾಗೂ ಆಹಾರ ಇಲಾಖೆ ಅಧಿಕಾರಿಗಳ ಪ್ರತಿಕ್ರಿಯೆ ಇನ್ನಷ್ಟೇ ಲಭ್ಯವಾಗಬೇಕಿದೆ.
ಅಡಿಗೆ ಮಾಡಿದ್ಮ್ಯಾಗ ಈ ಫಂಗಸ್ಸಿಗೆ ಬೇಕಾದ್ರೆ ನೀವು ಇದ್ರಾಗ ಚೆಕ್ ಮಾಡ್ಕೋಬಹುದು ಆನ್ಲೈನ್ಯಾಗ, ಇದ್ರಲ್ಲಿಂದ ಏನಾಗ್ತೈತೆ ಅಂತ ನೋಡಿ. ರಿಲ್ಯಾಕ್ಸ್
ಸರ್, ಈಗ ಅವ್ರಾಗೆ ಒಪ್ಕೊಂಡಾರ ಎಕ್ಸ್ಪೈರ್ ಆಗೈತೆ ಅಂತ, ನೀವೇನು ಆ್ಯಕ್ಷನ್ ಮಾಡ್ತೀರಿ ಅವ್ರು?
ಕೇಸ್ ಮಾಡ್ತೀವಿ.
ಹಾಂ ಸರ್, ಕೇಸ್ ಮಾಡ್ತೀರಾ? ಏ ಇವನ ಈಗ ಅವರು ತೊಗೊಂಡಿದ್ದು ಎಕ್ಸ್ಪೈರ್ ಅಂತ ಆಗೈತೆ
ಇವ್ರ ಕಡೆ ಹೋದ್ರೆ
ಹಾಂ
ಆಗೈತೆ, ನೀವು ಅದು ಯಾಕೆ ತೆಗಿಲಿಲ್ಲ?
ಆಗಿದೆ ಅದೇ ಸರ್, ಹೇಳ್ತೀನಲ್ಲ ರೀ, ಒಂದು ಬೈ ಮಿಸ್ ಆಗಿ ಹೋಗೈತೆ ಅಂತ ಹೇಳ್ತೀನಿ.
ಬೈ ಮಿಸ್ ಅಂತ ಅಲ್ಲ, ಅದು ಎಕ್ಸ್ಪೈರ್ ಆಗಿದ್ದು ನಾಲ್ಕೈದು ಇವು ಮೆಟೀರಿಯಲ್ ಸಿಕ್ಕಾವ ಇವಾಗ, ಹೌದಾ?
ಹಾಂ ರೀ, ಹಾಂ ರೀ, ಅದೇ ಅದೇ ಪ್ರಾಡಕ್ಟೇ ಸಿಕ್ಕವ್ರಿ ಅವ್ರಿಗೆ ತೊಂದ್ರೆ ಅದೇ ಸಿಗುತ್ತೆ.
ನೀವು ಹಾಂ ಹಾಂ ಅದ ಪ್ರಾಡಕ್ಟ ನೀವು ತೆಗಿಲಿಲ್ಲ ಯಾಕೆ?
ಅದೇ ಸರ್ ಹೇಳ್ತೀನಿ,
ಏನ್ ಮಾಡ್ಕೊಂಡ್ರಿ ಮಾಡ್ಕೋರಿ ಅಂತ ಹೇಳ್ರಿ ವಿಡಿಯೋದಾಗ.
ಹೌದು,
ಹಂಗಿಲ್ಲ ರೀ ಸರ್,
ಏನ್ ಮಾಡ್ಕೊಂಡ್ರಿ
ಮತ್ತು ನೀವು ಅಂದಿಯಲ್ಲ, ನೀ ಅಂದಿದ್ದು ವಿಡಿಯೋ ಐತಲ್ಲ ಅಲ್ಲಿ, ಏನು ಮಾಡ್ಕೋತೀರಿ ಅಂತೇಳಿ.
ಏನು ಅಂದಿಲ್ಲ ರೀ ಅವ್ರಿಗೆ. ವಿಡಿಯೋ ಮಾಡ್ಕೋತ ಮಾಡ್ಕೊಡ್ರಿ ಅಂತ ಹೇಳೀನಿ ರೀ ನಾನು. ವಿಡಿಯೋ ಮಾಡ್ಕೋತೀನಿ ಅಂದ್ರಲ್ಲ, ವಿಡಿಯೋ ಮಾಡ್ಕೋತ ಮಾಡ್ಕೋರಿ ಅಂತ ಹೇಳೀನಿ ನಾನು.
ಏನು ಮಾಡ್ಕೋ ಹಾಂ, ಮತ್ತೆ ಏನು ಮಾಡ್ಕೋತೀರಿ ಮಾಡ್ಕೋರಿ ಅಂತೀರಲ್ಲ,
ಅದು ಹಿಂದಿನೆಲ್ಲ ತೆಗೆದಕ್ಕೆ ಬರೀ ಅದಷ್ಟೇ ಆಗತ್ತೆ ಮಾಡ್ತಾರೆ
ನಾವೇನ್ ಮಾಡ್ಬೇಕು ನಾವ್ ಮಾಡ್ತೀವಿ ಅಂದಾರ ಅವರು. ಓಪನ್ ದಂಧೆ
ಇಲ್ಲ ಸರ್.
ಅಂದ್ರೆ ನೀವು ಗ್ರಾಹಕರಿಗೆ ಧಮಕಿ ಹಾಕ್ತೀರಾ?
ಒಪ್ಕೊಂಡಾರ ಅವರು.
ಅದೇ ಸರ್, ನಮ್ಮ ಕೆಲಸ ನಾವು ಮಾಡ್ತೀವಿ ಅಂತಂದ್ರೆ ನಮ್ಮ ಕೆಲಸ ನಾವು ಮಾಡತ್ತೀವಿ ಸರ್.
ಹಾಂ, ಅಂದ್ರೆ ಗ್ರಾಹಕರಿಗೆ ಬಂದವ್ರು ಎಕ್ಸ್ಪೈರ್ ಆಗೈತೆ ಅಂತ ಕೇಳಿದ್ರೆ ನೀವು ಅವರಿಗೆ ಧಮಕಿ ಹಾಕ್ತೀರಿ ಸಾಹೇಬ್ರ?
ಯಾರು ಧಮಕಿ ಯಾರು ಹಾಕಿಲ್ಲ ಸರ್, ನಾವು ಧಮಕಿ ಹಾಕಿ ಮಾತಾಡ್ರಿ.
ಈಗ ನೀವು ಹೇಳಿ
ಹೇಳ್ರಿ ಏನಾಗಿತ್ತು? ನಮ್ಮ ಫುಡ್ ಬಂದಿದ್ರು, ಬಂದು ಎಲ್ಲ ಫಿರ್ಯಾದಿ ಬರೆದು ಕೊಟ್ಟಿದ್ವಿ ನಾವು ಅವ್ರಿಗೆ. ಈಗ ಮುಂದೆ ಏನು ಕಾರ್ವಾಯಿ ಮಾಡ್ತಾರೆ ಮಾಡಿ ನೋಡು.
ಆಮೇಲೆ ಇದು ಡೇಟ್ ಡಿಬಾರ್ ಆಗಿದ್ದು ತೋರ್ಸು.
ಎಲ್ಲ ಇವೆಲ್ಲ ಡೇಟ್ ಡಿಬಾರ್ ಆಗಿದ್ದು ಪ್ರಾಡಕ್ಟ್ಗಳು ಇವ್ರಿಗೆ ಕೈಯಾಗ ಕೊಡತ್ತೀನಿ ಸರ್ ಕೈಯಾಗ. ಇದು ಫಂಗಸ್ ಬಂದೈತಿ, ಇದು ಡೇಟ್ ಡಿಬಾರ್ ಆಗೈತಿ. ಇದು ಎರಡು ಎಲ್ಲ ಬಿಲ್ಲು ಗಿಲ್ಲು ಸರ್ ಕೈಯಾಗ ಕೊಡಾಕತ್ತೀನಿ ನಾನು, ಫುಡ್ ಇನ್ಸ್ಪೆಕ್ಟರ್ ಕೈಯಾಗ. ಅದು ಮುಂದೆ ಅವ್ರು ಇದು ನೋಡ್ಕೊತಾರೆ. ಸ್ವಲ್ಪ ಅವ್ರು ಕೊಡ್ಬೋದು.
ಬಿಲ್ಲು ಈ ಕಡೆ ತೋರ್ಸು ತೋರ್ಸು.
ಬಿಲ್ ಅಂತ ಯಾರು ಬಿಲ್ಲು ಕೊಡಾಕತ್ತೀನಿ ಸರ್.
ಸ್ವಲ್ಪ ತಡಿಯಪ್ಪ.
ಸರ್, ಆಯ್ತು, ಕಸ್ಟಮರಿಗೆ ಕಳ್ಸಕ್ಕಿದ್ದೆ ನಾನು.
ಆಯ್ತು, ಒಂದು ಸೆಕೆಂಡ್ ತಡಿ.
ಇದಾದ್ಮೇಲೆ.
ಡೇಟ್ ಡಿಬಾರ್ ಆಗಿದ್ದು ಡೇಟ್ ತೋರ್ಸು ಅವ್ರಿಗೆ ಬರಂಗ.
ಅದು ಇನ್ನೊಂದು ಪ್ರಾಡಕ್ಟ್ ತೋರಿಸ್ರಿ. ಇನ್ನೊಂದು ಇತ್ತಲ್ಲ ಏನೋ.
ಫಂಗಸ್ ಆಗಿತ್ತು. ನೋಡ್ತೇವೆ. ಆಮೇಲೆ 1.5 ತಿಂಗಳು ಮೇಲೆ ಆಗಿತ್ತು. ನಿಮಗೆ ಹೋಗ್ಬಿಡ್ತಾವೆ ಎಕ್ಸ್ಪೈರಿ ಡೇಟ್ ರಿಟರ್ನ್ ಆಗ್ತಿರ್ತಾವೆ, ತೆಗೆದು ಬಿಡ್ಬೋದು ನೀವು.